Hi friends, welcome to Pallavi Fashion. ಇನ್ನು ಯಾರು ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬ ಟ್ರೆಂಡಿಂಗಲ್ಲಿರೋ ಅಂತಹ ಒಂದು ಶುಗರ್ ಬೀಡ್ಸ್ ಹಾರ ಅಂತಲೇ ಹೇಳ್ಬೋದು. ಎಸ್, ನೀವು ಇದೆಲ್ಲ ಕಡೆ ನೋಡೇ ಇರ್ತೀರಾ. ಆಲ್ಮೋಸ್ಟ್ ಗೋಲ್ಡ್ ಡಿಸೈನು ಅಥವಾ ಸಿಲ್ವರ್ ಡಿಸೈನು ಎಲ್ಲ ಡಿಸೈನನ್ನು ನೋಡೇ ಇರ್ತೀರಾ. ಅದೇ ರೀತಿಲಿ ನಿಮಗೆ ಒಂದು ಪ್ರೀಮಿಯಂ ಕ್ವಾಲಿಟಿಲಿ ಮಾಡ್ಸಿರೋ ಅಂಥದ್ದು. ಎಸ್, ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಲಿ ಕಂಪ್ಲೀಟ್ಲಿ ಹ್ಯಾಂಡ್ ಮೇಡ್ ಆಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫಿನಿಶಿಂಗ್ ವೈಸು ಅಷ್ಟೇ ನಿಮಗೆ ಆಸ್ it is ನಿಮಗೆ ಸಿಲ್ವರಲ್ಲೆಲ್ಲ ನೋಡ್ತೀರಲ್ಲ, ಸಿಲ್ವರು ಗೋಲ್ಡು ಅದೇ ರೀತಿಲೇ ಬರುತ್ತೆ. ಬಟ್ ಇದೆಲ್ಲ ನಿಮಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ಇರುತ್ತೆ. ಇದೆಲ್ಲ ನಿಮಗೆ ಆ್ಯಂಟಿಕ್ ಡಿಸೈನ್ ಇರೋದ್ರಿಂದ ನಿಯರ್ಲಿ ನಿಮಗೆ ಒಂದು ಟೆನ್ ಟು ಫಿಫ್ಟೀನ್ ಇಯರ್ಸ್ ಮಾ ಚೆಂದ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಬೀಡ್ಸ್ ವೈಸ್ ಹೇಳಿದ್ರೆ ನಿಮಗೆ ಶುಗರ್ ಬೀಡ್ಸಲ್ಲಿ ನಿಮಗೆ ಕ್ರಿಸ್ಟಲ್ ಬೀಡ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಕ್ವಾಲಿಟಿ ವೈಸ್ ಆಗಲಿ ಫಿನಿಶಿಂಗ್ ವೈಸಲ್ಲಿ ತುಂಬ ಚೆನ್ನಾಗಿದೆ. ಎಸ್, ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗು ನೋಡಿ ತುಂಬ ಚೆನ್ನಾಗಿದೆ. ಈ ಥರದ ನೆಕ್ ಚೈನ್ಗಳು ಈಗ ತುಂಬ ಟ್ರೆಂಡಿಂಗಲ್ಲಿರೋಂಥ ಇದೆಲ್ಲ ಕಸ್ಟಮೈಸ್ ಮಾಡಿಸ್ತಾ ಇರೋ ಅಂಥದ್ದು. ಸೊ ಈ ಥರದ ಚೈನ್ಗಳು ನಿಮಗೂ ಯಾರಿಗಾರ ಬೇಕಂತಂದರೆ ಇದರಲ್ಲಿ ನಿಮಗೆ ತ್ರೀ ಕಲರ್ಸಲ್ಲಿ, ಯಾಕಂತಂದರೆ ರನ್ನಿಂಗಲ್ಲಿರೋ ಅಂಥ ಕಲರ್ಸ್ ಅಂತಲೇ ಮಾಡಿಸೋ ಅಂಥದ್ದು. ಎಸ್, ನೋಡ್ತಾ ಇದ್ದೀರಲ್ಲ, ನಾನು ವೇರ್ ಮಾಡಿದ್ದೀನಿ ಒಂದು ತಾಲಿ ಚೈನ್ ಜೊತೆಗೆ ವೇರ್ ಮಾಡಿದಾಗ ಯಾವ ರೀತಿ ಲುಕ್ ಬರುತ್ತೆ ಅಂತ ಹೇಳಿ. ಇದೇ ರೀತಿ ನಿಮಗೆ ಸ್ಯಾರಿಗಳ ಜೊತೆಗೆಲ್ಲ ವೇರ್ ಮಾಡಿದಾಗ ತುಂಬ ಲುಕ್ ಕೊಡೋ ಅಂತಹ ಒಂದು ಟ್ರೆಂಡಿಂಗ್ ಬೀಡ್ಸ್ ಹಾರ ಅಂತಲೇ ಹೇಳ್ಬೋದು. ಮೊದಲೆಲ್ಲ ನಿಮಗೆ ತ್ರೀ ಬೀಡ್ ತ್ರೀ ಲೇಯರಲ್ಲಿ ನಮಗೆ ಶ ಕ್ರಿಸ್ಟಲ್ ಬೀಡ್ಸಲ್ಲಿ ಸ್ವಲ್ಪ ದಪ್ಪ ಸೈಜ್ ಇತ್ತು. ಬಟ್ ಇವಾಗ ಬಂದು ನಿಮಗೆ ಶುಗರ್ ಬೀಡ್ಸಲ್ಲಿ ಮಾಡಿಸಿರೋ ಅಂಥದ್ದು. ಎಸ್, ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ನಿಮಗೆ ಶುಗರ್ ಬೀಡ್ಸಲ್ಲಿ ಲುಕ್ಕಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆ್ಯಂಟಿ ಫಿನಿಶಿಂಗ್ ಇರೋದ್ರಿಂದ ಆಲ್ಮೋಸ್ಟ್ ಗೋಲ್ಡ್ ಡಿಸೈನ್ ಅಥವಾ ಸಿಲ್ವರ್ ಡಿಸೈನಲ್ಲಿ ಇದೇ ರೀತಿ ಕಲರ್ ಕಾಂಬಿನೇಷನ್ಸಲ್ಲಿ ಮಾಡ್ತಾ ಇರೋವಂಥದ್ದು. ಸೊ ನಿಮಗೆ ಆಸ್ it is ನಿಮಗೆ ಸೇಮ್ ರಿಪ್ಲಿಕಾ ಅಂತ ಹೇಳ್ಬೋದು. ಬಟ್ ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ಇರುತ್ತೆ. ಇದು ಪ್ರೈಸ್ ಜಸ್ಟ್ ನಿಮಗೆ thousand six fifty plus free shipping ಇರುತ್ತೆ ಆಲ್ ಓವರ್ ಕರ್ನಾಟಕ. ನಿಮಗೆ ಔಟ್ ಆಫ್ ಸ್ಟೇಷನ್ ಬೇಕು ಅಂದರೆ ನಿಮಗೆ ಔಟ್ ಆಫ್ ಸ್ಟೇಟರ್ಗೆ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ ಎಕ್ಸ್ಟ್ರಾ ಫಿಫ್ಟಿ ರುಪೀಸು. ಯಾರಿಗಾರ ಬೇಕಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ ಸ್ಕ್ರೀನ್ ಶಾಟ್ ಅವ್ರದ್ದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಕ್ವಾಂಟಿಟಿ ಆಫ್ ಪೀಸಸಲ್ಲಿ ಬಂದಿರೋ ಅಂಥದ್ದು ಮಾಡಿಸಿರೋ ಅಂಥದ್ದು. ಸೊ ಇದೆಲ್ಲ ನೀವು ಆಲ್ಮೋಸ್ಟ್ ಎಲ್ಲ ಕಡೆ ನೋಡಿ ಇರ್ತೀರ, ಬಟ್ ಇದು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ನೋಡಿ. ಇದು ನಿಮಗೆ ಬ್ಲ್ಯಾಕ್ ಕಲರು, ಬ್ಲ್ಯಾಕ್ ಕಲರ್ ಆದರೂ ತೊಗೋಬೋದು, ಇಲ್ಲ ಅಂತಂದರೆ ಗ್ರೀನ್ ಕಲರ್ ಆದರೂ ತೊಗೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಕಲರ್ ತೊಗೊಂಡ್ರು ಎಲ್ಲ ಔಟ್ಫಿಟ್ಗೂ ಸೆಟ್ ಆಗೋ ಅಂತಹ ಬೀಡ್ಸ್ ಹಾರ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬ್ಲ್ಯಾಕು, ಗ್ರೀನು, ಮೆರೂನು, ವೈಟು ಈ ಥರದವು ಯಾವುದೇ ತೊಗೊಂಡ್ರು ನಿಮಗೆ ಎಲ್ಲ ಸೆಟ್ಗೂ ಎಲ್ಲ ಕಲರ್ ಕಾಂಬಿನೇಷನ್ಗೂ ಸೆಟ್ ಆಗುತ್ತೆ. ಬಟ್ ಇದು ನಿಮಗೆ ಫಿನಿಶಿಂಗ್ ವೈಸ್ ನೋಡ್ತಿದ್ದೀರಲ್ಲ, ಇದರಲ್ಲಿ ನಿಮಗೆ ಎರಡು ಪ್ಯಾಟರ್ನಲ್ಲಿ ಇರುತ್ತೆ. ಇದು ಒಂದು ಪ್ಯಾಟರ್ನಲ್ಲಿ ಬಂದಿದೆ ನೋಡಿ, ಈ ಥರ ಮ್ಯಾಂಗೋ ಪ್ಯಾಟರ್ನಲ್ಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ವೇರ್ ಮಾಡಿರೋದು ಬಂದು ನಿಮಗೆ ಲಕ್ಷ್ಮಿ ಡಿಸೈನಲ್ಲಿ ಇರುತ್ತೆ.
ನೋಡಿ, ಇದು ಬಂದು ನಿಮಗೆ ಲಕ್ಷ್ಮಿ ಡಿಸೈನ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಎರಡು ಪ್ಯಾಟ್ರನಲ್ಲಿ ಅವೈಲಬಲ್ ಇರೋ ಅಂಥದ್ದು. ನೀವು ಈ ಪ್ಯಾಟ್ರನ್ ಆದರೂ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ ಈ ಪ್ಯಾಟ್ರನ್ ಆದರೂ ತೊಗೋಬೋದು. ಎರಡು ಪ್ಯಾಟ್ರನು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆಲ್ಲ ನಿಮಗೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ ಮೋಕುಗೆಲ್ಲ. ನೋಡಿ, ಇದಕ್ಕೆಲ್ಲ ಮೋಕುಗೆಲ್ಲ ನಿಮಗೆ ಟೂ ಇಯರ್ಸ್ ವ್ಯಾರಂಟಿ ಬರೋ ಅಂಥದ್ದು. ಆ್ಯಂಟಿಕ್ ಫಿನಿಶಿಂಗಿಗೆಲ್ಲ ಟೂ ಇಯರ್ಸ್ ಇರುತ್ತೆ. ತುಂಬಾ ತುಂಬ ಚೆನ್ನಾಗಿದೆ. ನೀವು ಯಾವ್ದಾದ್ರು ಪೆಂಡೆಂಟ್ ತೊಗೋಬೋದು. ಪೆಂಡೆಂಟ್ ಅಂತ ಸಾರಿ ಡಿಸೈನ್ ಯಾವ್ದಾದ್ರು ಪಿಕ್ ಮಾಡಿಕೊಂಡ್ರು ಎರಡೂ ಡಿಸೈನ್ಗಳು ಕೂಡ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಲುಕಿಂಗ್ ವೈಸ್ ನಿಮಗೆ ಎರಡು ನಿಮಗೆ ಈ ಪೋರ್ಷನ್ಗೆ ಬಂದು ಕುತ್ಕೊಳ್ಳೋದ್ರಿಂದ ಸ್ಯಾರಿ ವೈಸ್ಗೆ ಅಥವಾ ಪ್ಲೈನ್ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿಗಳು ಹಾಕ್ದಾಗಂತೂ ಒಳ್ಳೆ ಲುಕ್ ಇರುತ್ತೆ. ಮತ್ತು ಫ್ಯಾನ್ಸಿ ಸ್ಯಾರಿಗಳು ನಿಮಗೆ ಪ್ಲೈನ್ ಸ್ಯಾರಿಗಳಿದ್ದಾಗ ವೇರ್ ಮಾಡೋಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಸೊ ಅದೇ ರೀತಿಯಾಗಿ ನಿಮಗೆ ಮೆರೂನ್ ಕಾಂಬಿನೇಷನಲ್ಲೂ ಕೂಡ ಎರಡು ಡಿಸೈನಲ್ಲಿ ನಿಮಗೆ ಎರಡು ಪ್ಯಾಟರ್ನಲ್ಲಿ ಇರೋ ಅಂಥದ್ದು. ನಿಮಗೆ ಈ ಪ್ಯಾಟರ್ನ್ ಬೇಕಂದರೆ ಈ ಪ್ಯಾಟರ್ನ್ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ ಈ ಪ್ಯಾಟರ್ನ್ ಆದರೂ ತೊಗೋಬೋದು. ಎರಡು ಪ್ಯಾಟರ್ನ್ ಯಾವ್ದು ಹಾಕೋರು ಚೆನ್ನಾಗಿರುತ್ತೆ. ಲಕ್ಷ್ಮಿ ಇಷ್ಟಪಡೋರು ಲಕ್ಷ್ಮಿ ತೊಗೋಬೋದು, ಇಲ್ಲ ಬೇಡ ನನಗೆ ಲಕ್ಷ್ಮಿ ನನ್ನ ಕಡೆ ಏನಾದರೂ ಇದೆ ಅಂತಂದರು ಪಿಕಾಕ್ ಡಿಸೈನಲ್ಲಿ ತೊಗೋಬೋದು. ನೋಡಿ, ಪಿಕಾಕು ಈ ಥರ ಮಲಗಿರೋ ಥರ ಬಂದು ತುಂಬ ಚೆನ್ನಾಗಿದೆ ಇದು ಡಿಸೈನ್ ವೈಸು. ನೋಡಿ, ಮ್ಯಾಂಗೋ ಬಾರ್ಡ್ರ್ ಬಂದು ಮಿಡಲಲ್ಲಿ ಒಂದು ಡಿಸೈನ್ ಇರುತ್ತೆ, ಇಲ್ಲಿ ಪಿಕಾಕ್ ಡಿಸೈನ್ ಇರುತ್ತೆ. ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದೆಲ್ಲ ಕಂಪ್ಲೀಟ್ಲಿ ಹ್ಯಾಂಡ್ ಮೇಡ್ ಆಗಿರುತ್ತೆ. ನೋಡಿ, ಇದೆಲ್ಲ ಕಂಪ್ಲೀಟ್ಲಿ ಹ್ಯಾಂಡ್ ಮೇಡ್ ಆಗಿರುತ್ತೆ. ಮತ್ತು ಟೂ ಇಯರ್ ವ್ಯಾರಂಟಿ ಇರೋ ಅಂಥದ್ದು, ಟೂ ಇಯರ್ ವ್ಯಾರಂಟಿ ಇರೋ ಅಂಥದ್ದು. ಸೊ ನೀವು ಆರಾಮಾಗಿ ಯಾರಿಗಾರ ಬೇಕಂತ ಅಂದರೆ ತ್ರೀ ಕಲರ್ಸಲ್ಲಿ ಕೂಡ ಎರಡು ಡಿಸೈನಲ್ಲಿ ನಿಮಗೆ ಸ್ಟಾಕ್ ಅವೈಲೇಬಲ್ ಇರುವಂಥದ್ದು. Just thousand six fifty plus free shipping ಇರುತ್ತೆ all over Karnataka. Out of state ಆದರೆ ನಿಮಗೆ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ ಫಿಫ್ಟಿ ರುಪೀಸು. ಸೊ ಈ ಥರದ ಜ್ಯುವೆಲ್ರಿಗಳು ನಿಮಗೂ ಬೇಕಂತಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಈ ಕಲೆಕ್ಷನ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ಕೆಂಗೇರಿ ಉಪನಗರ, near Medsol hospital or Bangalore hospital ಹತ್ರ ಬರುತ್ತೆ. ಅಂದರೆ ನೀವು ಬಸ್ಸಲ್ಲಿ ಏನಾದರೂ ಬರೋದಿದ್ರೆ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗತ್ತೆ. ಶಿರ್ಕೆ ಇಲ್ಲ ಅಂತಂದರೆ ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಇಳ್ಕೊಂಡು ನಾವು ವಾಕಬಲ್ ಇರುತ್ತೆ, ವಾಕಬಲ್ ಆದರೂ ಮಾಡ್ಕೋಬೋದು, ಇಲ್ಲ ಆಟೋ ಬುಕ್ ಮಾಡ್ಕೋಬೋದು. ಸೊ ಮೆಟ್ರೋದಲ್ಲಿ ಏನಾದರೂ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಬೋದು, ಇಳ್ಕೊಂಡು ಅಲ್ಲಿಂದನೂ ಕೂಡ ಆಟೋ ಮಾ ಬುಕ್ ಮಾಡ್ಕೋಬೋದು. ಇಲ್ಲಾಂತಂದರೆ ರೈಲ್ವೆ ಸ್ಟೇಷನಲ್ಲಿ ಬರೋರಿದ್ರೆ ರೈಲ್ವೆ ಸ್ಟೇಷನಿಂದ ನಿಮಗೆ ಒಂದು ಕಿಲೋಮೀಟರ್ ಆಗುತ್ತೆ. ಸೊ ಅಲ್ಲಿಂದನಾದರೂ ಬೈ ಮಾಡ್ಬೋದು, ಇಲ್ಲಾಂತಂದರೆ ಆನ್ಲೈನ್ ಫೆಸಿಲಿಟಿನೂ ಕೂಡ ಇರುತ್ತೆ. ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಪೇಮೆಂಟ್ ಮಾತ್ರ ಇರೋದು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಏನಾದರೂ if any case ನೀವು ಶಾಪಿಗೆ ಯಾರು ಬರೋರಿದ್ರೆ ಡೆಫಿನೆಟ್ಲಿ ಕ್ಯಾಶ್ ತೊ ಕ್ಯಾರಿ ಮಾಡಿ. ಯಾಕಂತ ಹೇಳಿದ್ರೆ ಯು ಪಿ ಐ ಪೇಮೆಂಟ್ ಎಲ್ಲ ರಿಮೂವ್ ಮಾಡ್ತಾ ಇರೋದ್ರಿಂದ ಆಲ್ಮೋಸ್ಟ್ ಕ್ಯಾಶಲ್ಲೇ ಓಡಿಸ್ತಾ ಇರೋ ಅಂಥದ್ದು, ಕ್ಯಾಶ್ನೇ ತೊಗೊಳ್ತೀವಿ. ಸೊ ಹಾಗಾಗಿ ಸ್ವಲ್ಪ ಕ್ಯಾಶ್ ಕ್ಯಾರಿ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಆನ್ಲೈನ್ ಪೇಮೆಂಟ್ ಕಮ್ಮಿ ಇರುತ್ತೆ ಆಫ್ಲೈನಲ್ಲಿ, ಸೊ ಆದಷ್ಟು ಕ್ಯಾಶ್ನ ತೊಗೊಂಡು ಬನ್ನಿ. If any case ನೀವು ಆನ್ಲೈನ್ ಪೇಮೆಂಟ್ ಅವ್ರಿಗೆಲ್ಲ ಆನ್ಲೈನ್ ಪೇಮೆಂಟೇ ಇರುತ್ತೆ, don't worry. So ಅದಕ್ಕೆ ನಿಮಗೆ ಬ್ಯಾಂಕ್ದು ಯು ಪಿ ಐ ಪೇಮೆಂಟ್ ಕೊಡ್ತೀವಿ, ಫೋನ್ಪೇ ಅಥವಾ ಗೂಗಲ್ ಪೇ ಈ ಥರದ್ದೆಲ್ಲ ಕೊಡೋದಿಲ್ಲ. ಸೊ ಈ ವಿಡಿಯೋ, ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching. Thank you.